Hi friends, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸ.
ಅಷ್ಟೇ.
ಏನಾಗುತ್ತೆ?
ಒಂದ್ ಸ್ವಲ್ಪ ಬಸ್ತೀನಿ, ಅದೇ ಸ್ವಲ್ಪ ಕುಸ್ತದೆ.
ಹಾಂ, ಏನು ಸತ್ತೋಯ್ತದ ಕಣ. ಏ ನನ್ನ
ಏನು ಚಿನ್ನಿ, ಇಷ್ಟೊಂದು ಕಲರ್ ಬಂದ್ಬಿಟ್ಟಿದೆಯಲ್ಲ?
Hi friends, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಬೆಳಗ್ಗೆ 5 ಗಂಟೆಗೆದ್ದು ಫುಲ್ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಹಿಂದೆ ಮುಂದೆ ಬಾಗಿಲೆಲ್ಲ ತೊಳೆದು ರೆಡಿ ಮಾಡಿ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಈಗ ಅಡುಗೆ ಸ್ಟಾರ್ಟ್ ಮಾಡಬೇಕು, ಎಡೆ ಇಡಬೇಕು. ಇವತ್ತು ನಾವು ಗೌರಿ ಬರೋ ದಿನ ಒಬ್ಬಟ್ಟು ಮಾಡಬೇಕು. ಫಸ್ಟು ದೇವ್ರ ಮನೆ ಪೂಜೆ ಮುಗಿಸ್ಕೊಬಿಟ್ರೆ ಒಂಥರ ನೆಮ್ಮದಿ ಅಲ್ವಾ ಎಲ್ಲರಿಗೂ. ಎಲ್ಲ ತೋರ್ಸು. ಹಾಂ, ಒಂದೇನೋ ಒಂದು ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ.
ಅಮ್ಮ, ಕೆಳಗಡೆ ನೀವು ಕಟ್ ಮಾಡ್ತೀರ, ಕಾಣಿಸ್ತಾ ಇಲ್ಲ ಅಲ್ಲಿ.
ನೀಟಾಗಿ ನೀನು ಮಾಡಬೇಕು.
ಅದಕ್ಕೆ ನಾನು ಕೂತ್ಕೊಳ್ಳ ಅಂತೀನಿ.
ಬೇಡ, ನಿಂತ್ಕೊಂಡೆ ಮಾಡು. ಏನು ನಿನ್ಗೆ ವಯಸ್ಸಾಗೈತಾ?
ಹಾಗಾದ್ರೆ ಬರೀ ನಿಮ್ಮ
ನನ್ನ ಯಾಕೆ ಮಾಡ್ತೀಯ? ಎಲ್ಲ ಸೇರ್ ಮಾಡುವ.
ಅದೆಲ್ಲ ಬರ್ತಾ ಇಲ್ಲ.
ಬಕ್ಸಿಂಗ್ ಒಂಚೂರ ಏನಾಯ್ತತೆ?
ಬಸ್ತೆ ಒಂದ್ ಸ್ವಲ್ಪ ಬಸ್ತೀನಿ, ಅದೇ ಸ್ವಲ್ಪ ಕುಸ್ತದೆ.
ಹಾ, ಏನು ಈರುಳ್ಳಿ ಬಾ, ಕಣ್ಣೆಲ್ಲ ಉರಿತಾ ಇರುತ್ತೆ.
ಅಮ್ಮ, ಮಾಡುವ ಸ್ವಲ್ಪ
ಹಂಗಾಗೋಯ್ತಾ?
ಮಾಡು.
ಹ್ಞೂ, ಒಬ್ಬಟ್ಟು ಗ್ರೈಂಡ್ಗೆ ಹಾಕಿ ರುಬ್ಬಿಟ್ಟಿದ್ದೀನಿ, ತೆಗಿಯೋಕ್ಕೆ ಟೈಮಿಲ್ಲ, ಮಾಡಾಗ ಎತ್ಕೊತೀನಿ. ಎಲ್ಲ ಹೆಚ್ಕೊಂಡು ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಹಬ್ಬದ. ಈಗ ಫಸ್ಟು ಬಾತ್ ಮಾಡ್ಕೊಬಿಡೋಣ ಅಂತ ಇಟ್ಟಿದ್ದೀನಿ. ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ, ಅಡುಗೆ ಲೇಟ್ ಆಗುತ್ತೆ, ಬೇಕಿದ್ರೆ ತಿನ್ನಲಿ ಅಂತ. ಚೂರು ಎಣ್ಣೆ ಜಾಸ್ತಿ ಆಗಿದೆ ಅಷ್ಟೇ. ಇಲ್ಲಿ ಒಬ್ಬಟ್ಟು ಸಾರು ರೆಡಿ ಆಗ್ತೈತೆ.
ಒಂದು ಕಡೆ ಅದೇ ಬಾತ್ ರೆಡಿ ಮಾಡ್ತಿದ್ನಲ್ಲ, ಇದು ರೆಡಿ ಆಗ್ತಿದೆ. ಇದು ಒಬ್ಬಟ್ಟು ಸಾರು. ಇದು ಬೇಗನೆ ಈಸಿಯಾಗಿ ಮಾಡಿಬಿಡ್ಬೋದು ಒಬ್ಬಟ್ಟು ಸಾರನ್ನ. ಇನ್ನೊಂದು ಖಾರ ರುಬ್ಬಿ ಮಾಡ್ತಾರೆ, ಅದಕ್ಕಿಂತ ಇದು ಬೇಗ ಮಾಡ್ಬೋದು ಫಾಸ್ಟಾಗಿ. ಚೆನ್ನಾಗೂ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಹುಳಿ ಬೇಯಿಸ್ಕೊಂಡು ನಾವು ಒಬ್ಬಟ್ಟು ಕಾಳು ಬೇಯಿಸ್ಕೊಂಡಿರೋ ನೀರು ಇರುತ್ತಲ್ಲ, ಅದನ್ನ ಹಾಕಬೇಕು. ಘಮ ಘಮ ಅಂತಿದೆ. ಹಾಂ, ಹೊಸದು ನಿನ್ನೆ ತಂದ್ವಲ್ಲ, ಗ್ಯಾರಂಟಿ ಕೊಟ್ಟಿದ್ದಾನಲ್ಲ ಒಂದು ವರ್ಷ. ನೋಡೋದ್ರ ಮೇಲೆ ಬರ್ದವನೆ.
ಅಮ್ಮ ಮಾತಾಡ್ತೀನಿ.
ಅದ್ರಲ್ಲಿ ಬರ್ದಿದ್ದಾನೆ. ಹ್ಞೂ, ಓಕೆ, ಆಯ್ತು, ಹೇಳು ಹೇಳು. ಹ್ಞೂ.
ನಮ್ಮಮ್ಮ ಎಡೆ ಇಡೋಕ್ಕೆ ಮಾಡ್ತಾ ಇದ್ದಾರೆ.
ಒಬ್ಬಟ್ಟು ಒಂದು ಬೇಯಿಸ್ಬಿಟ್ಟು ಎಡೆ ಇಡಬೇಕು. ಬಿಳಿ ಅನ್ನ ಒಂದು ಮಾಡಿಲ್ಲ, ಮಾಡ್ತೀವಿ. ನಾವಿನ್ನೂ ಏನು ಈಗ ಬಂದವನ, ಇನ್ನೂ ಸ್ನಾನ ಮಾಡಿಲ್ಲ. ನಾವು ಸ್ನಾನ ಮಾಡ್ಕೊಬರೋಷ್ಟ್ರೊಳಗೆ ನನ್ನ ಅಡುಗೆ ಎಲ್ಲ ಫಿನಿಶ್ ಆಗುತ್ತೆ. ಹಬ್ಬ ಹಬ್ಬ ಹಬ್ಬ.
ಹಬ್ಬ ಗಣಪತಿ ಬಪ್ಪ ಮೋರ್ಯ.
ನಾನು ಹೊಸ ಬಟ್ಟೆ ಹಾಕೊಂಡಿಲ್ಲ.
ಹೊಸ ಬಟ್ಟೆ ಇದೆ ಕಣಪ್ಪ.
ನಾಳೆ.
ಯಾವ ಥರ ಕೊಡ್ಸಿದ್ರಮ್ಮ ಅವನಿಗೆ?
ಅವನಿಗೆ 3/4 ಚಡ್ಡಿ, ಒಂದು ಶರ್ಟ್.
ನಾನು ಹೋದ್ ಸಲ ಅಲ್ಲ, ಯಾವಾಗ?
ನಿಂಗೊಂದು ಶರ್ಟ್ ಕೊಡಿಸ್ಬೇಕು, ಕೊಡಿಸ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ತಿಂಗಳು ಕೊಡಿಸ್ತೀನಿ.
ಇದು ಒಂದ್ಸಲ ಸಂಜೆನೆ ಮಾಮನ ಜೊತೆ ಹೋಗಿದ್ನಲ್ಲ ಗಣಪತಿ ಹಬ್ಬಕ್ಕೆ, ಆಗ ನಾನು ಒಂದು 3/4 ಚಡ್ಡಿ ಮತ್ತು ಶರ್ಟ್ ತಗೊಂಡಿದ್ದೆ. ಅದು ಇನ್ನೂ ಐತಲ್ಲ.
ಯಾಕೋ ಒಲೆನೇ ಉರಿತಾ ಇಲ್ವಲ್ಲ. ಇನ್ನು ಇಷ್ಟವೇ, ಇನ್ನೇನು ಒಂದು 10 ಆದ್ರೆ ಹಣ್ಣು ಆಗುತ್ತವೆ.
ಹೊತ್ತು.
ಚಿನ್ನಿ ಅಕ್ಕ ಬೇರೆ ಒಬ್ಬಟ್ಟು ಕೊಟ್ಲು ಅಂತ ಅಂದವಳೆ ಕಣ.
ಹಾಂ.
ಚಿನ್ನಿ ಅಕ್ಕ ಒಬ್ಬಟ್ಟು ಕೊಟ್ಟು ಕಳ್ಸು ಅಂದವಳೆ. ಸಾಲ್ತವೋ ಇಲ್ವೋ ಗೊತ್ತಿಲ್ಲ. ಸಾಲಿಲ್ಲ ಅಂದ್ರೆ ಇನ್ನೊಂದಿನ ಮಾಡ್ಕೊಡ್ತೀನಿ.
ನಾನು ತಗೋಬೋದಲ್ಲ?
ಲೋ, ಎಡೆ ಇಟ್ಬಿಟ್ಟು ಊಟ ಮಾಡ್ಬಿಟ್ಟು, ಪೂಜೆ ಮಾಡ್ಬಿಟ್ಟು ಊಟ ಮಾಡೋದು, ಆಯ್ತಾ?
ಅಮ್ಮ, ಶರ್ಟ್ ಯಾವ ಕಲರು ವಿಶಾಲ್ ಮಾರ್ಟಲ್ಲಿ ತಂದಿದ್ದೀರಲ್ಲ?
ಅದು ಲೈಟ್ ಪಿಂಕು, ಆ ಕಲರು.
ನಾಳೆ ಸಂಜೆ ಬರೋದಾ?
ನೋಡೋಣ, ಆಫ್ ಮಾಡು ಫಸ್ಟ್, ಆಫ್ ಮಾಡು.
ಓಡಿಸೋರೆಲ್ಲ ಕಿವಿಗೊಟ್ಟು ಕೇಳಿ.
ನಮ್ಮಮ್ಮ ಈಗ ಎಡೆ ಇಡ್ತಿದೆ. ಎಡೆ ಇಟ್ಬಿಟ್ಟು ಎಡೆ ಇಟ್ಬಿಟ್ಟು ತಂದು ಊಟಕ್ಕೆ ಇಟ್ಬಿಡ್ತಿದೆ. ಪೂಜೆ ಮಾಡಾದ್ಮೇಲೆ ಆ
ಮಾತಾಡೋದನ್ನ ಜೋರಾಗಿ ಮಾತಾಡ್ಬೇಕು ನೀನು. ನೀನು ಹಿಂಗೆ ವಾಯ್ಸ್ ನೀಟಾಗಿ ಬರ್ಬೇಕಲ್ವಾ?
ಎಡೆ ಇಟ್ಟು ಕಾಯಿ ಹೊಡೆದು ಪೂಜೆ ಮಾಡಾದ್ಮೇಲೆ
ಮಾಮೂಲಿ ಪೂಜೆ ಮಾಡು, ಬೀಡಿ ತರಕ್ ಹೋಗುತ್ತೆ ಅಪ್ಪ.
ನೆಕ್ಸ್ಟು ಊಟಕ್ಕೆ ಹೋಗ್ಬೇಕು ಅಲ್ಲಿ. ಅಪ್ಪ ಬಂತು. ಇಲ್ಲ ಬಿಡ್ಸ್ತಾ ಅಮ್ಮಂಗೆ ತೋರ್ಸೋಗು. ಒಬ್ಬಟ್ಟು ಒಬ್ಬಟ್ಟು ಒಬ್ಬಟ್ಟು. ಅಪ್ಪ ಬರ್ತೀಗ.
ಆಫ್ ಮಾಡ್ಬಿಡು ಬಾಯ್. ಇಟ್ಕೊಳ್ಳಿ ಕ್ಲೀನಾಗಿ.
ಅದು ಯಾಕಂಗೆ ಹಸ್ಕೊತಾ ಇದೀನಿ ನಾನು? ನೀಟಾಗಿ ಹಸ್ ಮಾಡು.
ಬಿಡು. ಹಾಂ, ಆಯ್ತು. ಅದು ಬಿಟ್ಬಿಟ್ಟು ಸುಡುತ್ತೆ ಅದು, ಬಿಸಿ ಅದು, ಬಿಸಿ ಸುಮ್ಮನಿರೋ. ತಟ್ಟೆ ಆ ಕಡೆ ಇಡ, ಕರ್ಬಿಡುತ್ತೆ.
ಒಂದೇ ಬಾಳೆಹಣ್ಣಿಗೆ ಸಿಕ್ಸು ಯಮ್ಮ. ಅವ್ನು ಸಿಕ್ಸಿರೋ ಬಾಳೆಹಣ್ಣಿಗೆ ಸಿಕ್ಸು. ಅಡ್ಬಿಡು ನಾನು. ಕೈ ಸುಟ್ಬಿಡೋದು.
ನಾನು.
ನೀನು ನೀನು ನಿನ್ನ ಮಾಡಿದೆ. ಕೈ ಸುಡ್ತೈತೆ ನಾನು, ಬೇಡ. ಓ, ಹಂಗೆ ಬೆಳಗು ಸಾಕು. ನಾನು ಹೇಳಲಿಲ್ವಾ ಕೈ ಸುಡ್ದೆ ಸುಮ್ಮನಿಲ್ವಾ ಜಣೆ. ನಮ್ಮನೆ ಎಲ್ಲ ಹಬ್ಬ ಮುಗಿಸ್ಕೊಂಡು ನಮ್ಮ ಅಮ್ಮನ ಮನೆಗೆ ಹಬ್ಬಕ್ಕೆ ಹೋದೋ. ಅಲ್ಲಿ ಗಣೇಶ ಹಬ್ಬ ತುಂಬ ಜೋರಾಗಿ ಗ್ರ್ಯಾಂಡಾಗಿ ಮಾಡ್ತೀವಿ. ಪ್ರತಿ ವರ್ಷವೂ ಅಮ್ಮನ ಮನೆಗೆ ಹೋಗೋದು. ಇಲ್ಲಿ ನಮ್ಮನೆ ಗೌರಿ ಹಬ್ಬದಲ್ಲಿ ಎಡೆ ಇಟ್ಕೊಂಡು ಅಲ್ಲೆಲ್ಲ ಪೂಜೆ ಮುಗಿಸಿ, ಊಟ ಎಲ್ಲ ಮುಗಿಸಿ, ಸಂಜೆ ಹೊರಟಿದ್ದು. ನಾನು ಮನೆಗೆ ಬರೋಷ್ಟ್ರೊಳಗಡೆ, ಅಮ್ಮನ ಮನೆಗೆ ಬರೋಷ್ಟ್ರೊಳಗಡೆ 7:30 ಆಗ್ಬಿಟ್ಟಿತ್ತು, ಫುಲ್ ಕತ್ತಲೆ ಆಗ್ಬಿಟ್ಟಿತ್ತು. ಮತ್ತು ಇವತ್ತು ನಮ್ಮ ಅಣ್ಣನ ಮಗಂದು ಮೊದಲನೇ ಮಗ ಕೃಷಿಕ್ ಅಂತ ಇದ್ದಾನೆ, ಅವನದು ಬರ್ಡೇ ಇತ್ತು. ಅವನಿಗೆ ಒಂದು ಸ್ವಲ್ಪ ಸರ್ಪ್ರೈಸ್ ಆಗಿರಲಿ ಅಂದ್ಬಿಟ್ಟು ಒಂದು ಕೇಕ್ ತೊಗೊಂಡೋಗಿತ್ತು ನಾನು ಮತ್ತು ಹೇಮು ನನ್ನು. ಅದು ಫುಲ್ಲು ವೀಡಿಯೋನ ಇಲ್ಲಿ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ ವೀಡಿಯೋಸು.
ದೂರ ದೂರ.
ಲಕ್ಕಿ ಹಾಕ್ಬಿಟ್ಟಿಯ ಬಾ ಕೆಳಕ್ಕೆ ಹೋಗ್ಬಿಡ್ತದೆ. ವ್ಲಾಗ್ ಮಾಡ್ತಾರೆ ಒಂಚೂರು ನೀಟಾಗಿ.
ಏ, ಅವ್ನ್ ಕುಶಾಲ್ನ ಕರೆಯ.
ಆಮೇಲೆ ಬರ್ತದೆ. ಏ.
ಯಾರು?
ನನ್ನ ಈಗ ಸುಮ್ಮನೆ ಇರೋ ಇರೋ, ಅಲ್ಲಿ ಅಲ್ಲಿ ನಿಂತ್ಕೊಳ್ಳಿ ಅಲ್ಲಿ.
ಬಾಲ ಈ ಕಡೆ.
ಮಕ್ಕಳೆಲ್ಲ ಕುತ್ಕೊಳ್ಳಿ ಒಂದ್ಸತಿ.
ಇವನೇ ಕೀ ಹಿಡ್ಕೊಂಡೆ ಓಡಾಡ್ತಾರಲ್ಲ.
ಅವನು ಯಾವಾಗ್ಲೂ key car key car key ಇರೋದು.
ವಾ.
ನೀನು ಹೋಗಪ್ಪ ಹೋಗಪ್ಪ ನನ್ನ ಏಮೋ ನನ್ನ.
ಏಯ್, ಕುತ್ಕೋಗ ಅವಿಯಾನ್, ಕುತ್ಕೊಳ.
ಕೇಕ್ ಹೋಗಿತ್ತಲ್ಲ.
ಏಯ್, ಬಾರೆ ಬಿಡ. ಕುತ್ಕೋ ಹೋಗ.
ನನ್ನ.
ಕುತ್ಕೋ.
ಕುತ್ಕೊಳ್ಳಿ.
ಕುತ್ಕೊಳ್ಳಿ ಎಲ್ಲ ಮಕ್ಕಳೆಲ್ಲ.
ಏ, ನನ್ನ ಕುತ್ಕೊಳ್ಳು. ಹಾ, ಅಣ್ಣನ್ ತಾ ಕುತ್ಕೊಳ್ಳು.
ಏಮು ಕುತ್ಕೋ ನೀನು.
ಕುತ್ಕೊಳ್ಳು. ಹ್ಮ್, ಕುತ್ಕೊಳ್ಳ. ಹಾ, ಆ ಕಡೆ ಒಂಚೂರು ಹೊತ್ತ. ಹಾ. ಹಾ.
ಚೆನ್ನಾಗಿ ಬರೋದನ್ನ ತೆಗ್ದ್ಬಿಡಿ ನಮ್ಕೊಳ್ಳಿ.
ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ.
ಬರಕ್ಕೆ ಬಿಡುವ ಚೆನ್ನಾಗಿ.
ಚೆನ್ನಾಗಿ ಬರಲ್ಲ, ಮಡಗಲ್ಲ. ಇಲ್ಲಿ ನೋಡಿ ಎಲ್ಲ.
ಹಾ.
ಎಲ್ಲ ಸ್ಮೈಲ್. ಹಂಡಿಂದ ಎತ್ತ ಸಾಕು, ಬರ್ತದೆ ಅದೇ.
ಕೆಳಗಡೆಯಿಂದ ಎತ್ ನಾನು.
ಹಾ, ಈಗ
ಎಲ್ಲ ಇಟ್ಕೊಳ್ಳಿ, ಅವ್ನ್ ತಿನ್ಸಿ.
ಎಲ್ಲ ಹಿಡ್ಕೊಳ್ಳಿ, ಕೈ ಹಿಡ್ಕೊಳ್ಳಿ.
ಕುತ್ಕೋ ನೀನು ಏಮೋ.
ಲಕ್ಕಿ, ಕೈ ಹಿಡ್ಕೊಳ.
ಕೈ ಹಿಡ್ಕೊಳ್ಳಿ ಅಣ್ಣನ್ ಕೈ. ಹಾ, ಹಾ.
ಎಲ್ಲ ಕೈ ಹಿಡ್ಕೊಳ್ಳಿ ಲಕ್ಕಿ.
ನನ್ನ ಇಟ್ಕೋವ ಕೈಯ. ಹಾ, ಹಂಗೆ ಹಂಗೆ ಹಾ.
ತಿನ್ಸಿ ಈಗ. ಹಾ.
ಹ್ಯಾಪಿ ಬರ್ಡೇ ಬಬ್ಲು.
ಲಕ್ಕಿಗೆ ತಿನ್ಸಪ್ಪ, ಅವನಿಗೆ ತಿನ್ಸ ಬಬ್ಲುಗೆ.
ಇಸ್ಕಾ.
ಏನೋ ನೋಡು, ತೆಗಿಯವಲ್ದು ಎಮ್ಮ ಕೈಯ.
ಸೈಡ್ ತೆಗ್ಯವ ಒಂಚೂರು ಹಿಂದಕ್ಕೆ ಬರವ ನೀನು.
ತಿನ್ಸಿ ತಿನ್ಸವ.
ತಿನ್ಸು.
ಅವನೇ ಕತೆ
ಕೇಕ. ಇಲ್ಲಿ ನೋಡು, ಇಲ್ಲಿ ನೋಡು.
ಇವನು ಯಾವಾಗ್ಲೂ ಗಾಡಿ ಕೀ ಹಿಡ್ದಿರ್ತಾನೆ ಎಲ್ಲಕ್ಕಿ.
ಕೈ ಹಂಗೆ ಬಿಡು.
ಕಟ್ ಮಾಡ್ಬೇಡ ಎಲ್ಲ.
ಎಲ್ಲ ಒಂಚೂರು.
ತೆಗಿ, ತಿನ್ಸಗಿ. ನೀವು ತಿನ್ಸಿ ನೀವಿಬ್ರು.
ಅದೇ.
ಇನ್ನೊಂದ್ಸರಿ.
ಹಾ. ಸಾಕು ಹೊಸ.
ಆಗಿಲ್ಲ ಜಯ.
ಇಲ್ಲ, ಏನ್ ಮಾಡ್ತಿದ್ರು?
ನೀವು ಕೊಟ್ಟಿದ್ರೆ.
ಅಯ್ಯೋ, ಪಾಸ್ ಮಾಡಿದ್ರೇನು?
ಈಗ ಹೋಗಿ ಇನ್ನೊಂದ್ಸಲಿ.
ಏನಿಲ್ಲ, ಹಿಂಗ್ ಇಟ್ಕೊತೀನಿ.
ಏನ್ ಅದ್ ಇದ್ ಮಾಡಿದ್ರೆ?
ನನ್ಗೆ ಗೊತ್ತೇ ಇಲ್ಲ, ಸುಮ್ಮನೆ ನಾನು ಇಟ್ಕೊಂಡು ಹಿಂಗೆ ಓಡಾಡ್ತಾ.
ಸುಮ್ಮನೆ ಕುತ್ಕೊಳ್ಳ.
ತಡೆವ. ಇಟ್ಕೊಳ್ಳಿ, ಕೆಳಕ್ಕೆ ಕುತ್ಕೊಳ್ಳಿ ಜಯ. ಜಯ, ಕೆಳಗೆ ಕುತ್ಕೊಂಡು ಹೈಟಾಗಿ ಕಾಣಿಸ್. ಹಾಂ, ಹತ್ರಕ್ಕೆ ಬನ್ನಿ. ಹಾಂ, ಹ್ಞೂ, ಅವನಿಗೋಸಿ ತಿನ್ಸಿ. ಅವ್ನ ಪೋಸ್ಟ್ ಮುಚ್ಚಿ ಫಸ್ಟ್.
ಲೇ, ಕೊಡ ಇಲ್ಲಿ.
ನನ್ನ ಒಂಚೂರು ಅಮ್ಮನ ಮಗ ಕಾಣ್ಲಿ. ಹ್ಞೂ.
ಕೊಟ್ಟು ಕಟ್ ಮಾಡ್ಕೊಡಿ.
ಹ್ಞೂ, ತಗೊಳ್ಳಿ.
ಕೈ ತೆಗಿ.
ನೋಡಲೆ, ಇದು ಯಾರಿಗೂ ಬೇಡ.
ವೈಟ್ ಆಗ್ಬಿಟ್ಟಿದ್ದೀನಿ ನನ್ಗಿಂತ ಅಂತ ಏನು?
ಏನು ಚಿನ್ನಿ, ಇಷ್ಟೊಂದು ಕಲರ್ ಬಂದ್ಬಿಟ್ಟಿದೆಯಲ್ಲ?
ಗಾಡ್.
ಅಯ್ ಏಯ್, ಹೇಳೆ, ನಮ್ಗೊಂಚೂರು ಹೇಳೇಮ್ಮ. ಹಾಂ.
ಅವಳು ನನ್ನ ವೈಟ್ ಆಗಿದ್ಯಾ ಅಂತ.
ಹಾಂ.
ಬಂದ ತಕ್ಷಣ ದೃಷ್ಟಿ ಎಲ್ಲ ತೆಗ್ದ್ಬಿಟ್ಲು.
ಏನೇ ಚಿನ್ನಿ, ಏನು ತಂಗಿ ಮೆಲ್ಲವು?
It's sister sentiment.
ಹಾಂ.
ಆದ್ರೆ ಬೆಳಗ್ಗೆ ಇವತ್ತೆಲ್ಲ ಕೆಲಸ ಮಾಡ್ಸಿಲ್ಲ ನನ್ ಜೊತೆ.
ಹಾಂ.
ನಾಳೆಯಿಂದ ರುಬ್ತೀನಿ ಅಂತ ಹೇಳಿದ್ಲು.
ಹಾಂ.
Initial days, right?